ನಿಮ್ಮ ವೋಟರ್ ಐಡಿಯಲ್ಲಿ ನಿಮ್ಮ ಹೆಸರು ತಪ್ಪಾಗಿದ್ದರೆ, ಅಥವಾ ವಿಳಾಸ ಸರಿ ಇಲ್ಲ ಅಂದರೆ, ಅಥವಾ ನೀವು ಹುಟ್ಟಿದ ದಿನಾಂಕ ತಪ್ಪಾಗಿದ್ದರೆ, ಅಥವಾ ನಿಮ್ಮ ಮೊಬೈಲ್ ನಂಬರ್ನ ಸೇರ್ಪಡೆ ಮಾಡಬೇಕಂದ್ರೆ, ಅಥವಾ ನಿಮ್ಮ ಇಮೇಲ್ ಐಡಿ ಸೇರ್ಪಡೆ ಮಾಡಬೇಕಂದ್ರೆ, ನಿಮ್ಮ ಮನೆಯಿಂದಾನೇ ನಿಮ್ಮ ಮೊಬೈಲ್ನಲ್ಲಿ 5 ನಿಮಿಷದಲ್ಲಿ ಸರಿಪಡಿಸ್ಬೋದು, ಅದು ಕೂಡ ಉಚಿತವಾಗಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Grameena Gyan Kannada YouTube channel. ನೀವು ಹೇಗೆ ವೋಟರ್ ಐಡಿ ಕಾರ್ಡ್ನ ತಪ್ಪುಗಳನ್ನು ಸರಿಪಡಿಸ್ಬೋದು, ಅದು ಕೂಡ ಆನ್ಲೈನ್ ಮೂಲಕ ಸರಳವಾಗಿ ಅಂಥೇಳಿ ಈ ವಿಡಿಯೋದಲ್ಲಿ ನೋಡೋಣ. ಇನ್ನು ಈ ವೋಟರ್ ಐಡಿನ ಅಪ್ಡೇಟ್ ಮಾಡಬೇಕಂದ್ರೆ ನೀವು ಯಾವೆಲ್ಲ ದಾಖಲಾತಿಗಳು ನಿಮ್ಮ ಹತ್ರ ಇರಬೇಕಂತೇಳಿ ನೋಡೋದಾದರೆ, ನಿಮ್ಮ voter ID ಸಂಖ್ಯೆ, ಅಂದರೆ ನಿಮ್ಮದು ಈಗೇನು ಪ್ರೆಸೆಂಟ್ voter ID card ಇದೆಯಲ್ಲ ಅದ್ರ ನಂಬರು, ಆಧಾರ್ ಕಾರ್ಡು, ನಿಮ್ಮ ಮೊಬೈಲಲ್ಲಿ ಇಂಟರ್ನೆಟ್ ಇದ್ದರೆ ಸಾಕು. ಇನ್ನು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಲ್ಯಾಪ್ಟಾಪ್ನಲ್ಲಿ ತೋರಿಸ್ತಾ ಇದ್ದೇನೆ, ಅಂದರೆ ಸ್ಕ್ರೀನ್ ದೊಡ್ಡದಾಗಿರಲಿ, ಎಲ್ರಿಗೂ ಸರಿಯಾಗಿ ಕಾಣಿಸ್ಲಿ ಅಂತೇಳಿ. ನೀವು ಇದನ್ನು ಮೊಬೈಲ್ನಲ್ಲಿ ಕೂಡ ಮಾಡ್ಬೋದು. ಮೊದಲೇದಾಗಿ ನೀವು ನಿಮ್ಮ ಮೊಬೈಲ್ನಲ್ಲಿ ಅಥವಾ ನಿಮ್ಮ ಲ್ಯಾಪ್ಟಾಪ್ನಲ್ಲಿ ಕ್ರೋಮ್ ಬ್ರೌಸರ್ ಅಥವಾ ಮೈಕ್ರೋಸಾಫ್ಟ್ ಎಡ್ಜನ್ನ ಓಪನ್ ಮಾಡಿ, ಅಲ್ಲಿ ಸರ್ಚ್ ಬಾಕ್ಸ್ನಲ್ಲಿ voter ID ಅಂತೇಳಿ ಟೈಪ್ ಮಾಡಿ ಎಂಟರ್ನ ಕೊಡಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ವೆಬ್ಸೈಟ್ನ ಲಿಂಕ್ನು ಕೂಡ ಹಾಕಿರ್ತೀನಿ, ಇಲ್ಲಿಂದ ಕೂಡ ನೀವು ಈ ವೆಬ್ಸೈಟ್ನ ಓಪನ್ ಮಾಡ್ಬೋದು. ನೀವು ಎಂಟರ್ ಕೊಟ್ಟ ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಫಸ್ಟ್ ಆಪ್ಷನ್ ಇದೆಯಲ್ಲ, ವೋಟರ್ ಸರ್ವಿಸ್ ಪೋರ್ಟಲ್ ಅಂತೇಳಿ, ಇದು ಅಧಿಕೃತ ಗೌರ್ಮೆಂಟ್ ವೆಬ್ಸೈಟ್ ಆಗಿರುತ್ತೆ. ಇದರಲ್ಲೇ ನೀವು ಅಪ್ಡೇಟ್ನ ಮಾಡ್ಬೋದು. ನೀವು ಕ್ಲಿಕ್ ಮಾಡಿದ ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇನ್ನು ಈ ವೆಬ್ಸೈಟ್ನಲ್ಲಿ ನೀವು ಮೊದಲಿಗೆ ಸೈನ್ ಅಪ್ ಮಾಡೋಕ್ಕಾಗಿರುತ್ತೆ. ಈ ಸೈನ್ ಅಪ್ ಮಾಡೋಕ್ಕಂದ್ರೆ ಈ ಸೈನ್ ಅಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಮೊಬೈಲ್ ನಂಬರ್ ಅಥವಾ ನಿಮ್ಮ ಇಮೇಲ್ ಐಡಿಯಿಂದ OTP verify ಮಾಡಿ ನೀವು ಇಲ್ಲಿ ಅಕೌಂಟ್ನ ಕ್ರಿಯೇಟ್ ಮಾಡೋಕ್ಕಾಗುತ್ತೆ. ನೀವು ಅಕೌಂಟ್ನ ಕ್ರಿಯೇಟ್ ಮಾಡಿದ ಮೇಲೆ ಇಲ್ಲಿ ಲಾಗಿನ್ ಅಂತ ಕಾಣುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ರಿಜಿಸ್ಟರ್ ಮೊಬೈಲ್ ನಂಬರ್ ಅಂತಿದೆಯಲ್ಲ, ಇಲ್ಲಿ ನಿಮ್ಮ ರಿಜಿಸ್ಟರ್ಡ್ ಮೊಬೈಲು. ಇನ್ನು ನೀವೇನು ಅಕೌಂಟ್ ಸೈನ್ ಅಪ್ ಮಾಡೋ ಮುಂದೆ ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿರ್ತೀರಲ್ಲ, ಆ ಪಾಸ್ವರ್ಡ್ನ ಇಲ್ಲಿ ಹಾಕಬೇಕು. ಆಮೇಲೆ ಇಲ್ಲಿ ಕೆಳಗಡೆ ಕ್ಯಾಪ್ಚಾ ಅಂತಿದೆಯಲ್ಲ, ಇಲ್ಲಿ ಈ ಮೇಲ್ಗಡೆ ತೋರಿಸ್ತಾ ಇರೋ ಕ್ಯಾಪ್ಚಾನ ಈ ಬಾಕ್ಸಲ್ಲಿ ಹಾಕಿ ರಿಕ್ವೆಸ್ಟ್ OTP ಮೇಲೆ ಕ್ಲಿಕ್ ಮಾಡಬೇಕು. ಆವಾಗ ನಿಮಗೆ ರಿಜಿಸ್ಟರ್ ಮೊಬೈಲ್ ನಂಬರ್ ಇರುತ್ತಲ್ಲ, ಆ ಮೊಬೈಲ್ ನಂಬರ್ಗೆ ಒಂದು OTPನ ಕಳಿಸಿರ್ತಾರೆ. ಆ OTPನ ಇಲ್ಲಿ ಹಾಕಿ ವೆರಿಫೈ ಆ್ಯಂಡ್ ಲಾಗಿನ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಲಾಗಿನ್ ಆದಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಿಮ್ಮ ಹೆಸರು ಇಲ್ಲಿ ತೋರಿಸ್ತಾ ಇರುತ್ತೆ. ನೀವು ನಿಮ್ಮ ಹಳೆಯ ವೋಟರ್ ಐಡಿನೇ correction ಮಾಡ್ತಾ ಇರೋದ್ರಿಂದ ಈ ಯಾವ ಫಾರ್ಮ್ ನಿಮಗೆ ಬೇಕಾಗಿರಲ್ಲ. ನೀವು ನಿಮ್ಮ ಹೆಸರೇನು ತೋರಿಸ್ತಾ ಇರುತ್ತಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ಥರ ಪ್ರೊಫೈಲ್ ಅಂತ ಏನು ತೋರಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಿಮ್ಮ ಹೆಸರು, ನಿಮ್ಮ ಮೊಬೈಲ್ ನಂಬರು ಇಲ್ಲಿ ತೋರಿಸ್ತಾ ಇರುತ್ತೆ. ಈಗ ನೀವು ನಿಮ್ಮ ಹಳೆ ವೋಟರ್ ಐಡಿನೇ correction ಮಾಡ್ತಾ ಇರೋದ್ರಿಂದ ಈ ಫಾರ್ಮ್ಸ್ ಅಂತಿದೆ ಕಾಣ್ತಾ ಇದೆ ನೋಡಿ ಇಲ್ಲಿ ಫಸ್ಟ್ ಒಂದು, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಎಲ್ಲ ಫಾರ್ಮ್ಸು ಓಪನ್ ಆಗುತ್ತೆ. ಈ ಫಾರ್ಮ್ 6 ಏನಿದೆ, ಈ ಹೊಸ voter ID card ಹಾಕ್ತಿರ್ತಾರಲ್ಲ ಅಂಥವ್ರಿಗೆ ಈ ಫಾರ್ಮ್ 6 ಬಗ್ಗೆನೂ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ, ನೀವು ಹೇಗೆ ನೀವು ವೋಟರ್ನ ಅಪ್ಲೈ ಮಾಡ್ಬೋದು ಅಂತೇಳಿ.
ಈಗ ನಾವು ಹಳೇದನ್ನೇ correction ಮಾಡ್ತಾ ಇರೋದ್ರಿಂದ ನಮ್ಗೆ ಇದು ಯಾವುದು ಯೂಸ್ ಆಗಲ್ಲ. ಹಾಗೆ ನೀವು ಇಲ್ಲಿ ಸ್ಕ್ರೋಲ್ ಮಾಡಿ ಕೆಳಗಡೆ ಬರಬೇಕು. ಅವಾಗ ಇಲ್ಲಿ ತೋರಿಸ್ತಾ ಇದೆ ನೋಡಿ, form 8 ಅಂತೇಳಿ. ಇಲ್ಲಿ ತೋರಿಸ್ತಾ ಇದೆ ನೋಡಿ, form for shifting, correction, replacement of EPIC and marking PWD. ಇದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಕ್ಲಿಕ್ ಮಾಡಿದ ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. Application for self and other elector ಅಂತ ಏನು ತೋರಿಸ್ತಾ ಇದೆಯಲ್ಲ, ಸೆಲ್ಫ್ ಅಂತಿದ್ರೆ ಸೆಲ್ಫ್ ಅಂತ ಹಾಕಿ, ಇಲ್ಲ ಅದರ್ ಅಂತಿದ್ರೆ ಅದರ್ ಅಂತ ಹಾಕಿ. ಒಮ್ಮೊಮ್ಮೆ ನೀವು ನಿಮ್ಮದೇ ವೋಟರ್ ಐಡಿನ ಅಪ್ಡೇಟ್ ಮಾಡ್ಬೇಕಂದ್ರೂ ಕೂಡ ನೀವು ಸೆಲ್ಫ್ ಆಪ್ಷನ್ ಓಪನ್ ಆಗಿರಲ್ಲ. ಅವಾಗ ನೀವು ಅದರ್ ಎಲೆಕ್ಟರ್ ಅಂತ ಕೂಡ ನೀವು ಕ್ಲಿಕ್ ಮಾಡಿ ಸಬ್ಮಿಟ್ನ ಮಾಡ್ಬೋದು. ಇವಾಗ ನಾನು ನಂದೇ ಮಾಡ್ತಾ ಇರೋದ್ರಿಂದ ಸೆಲ್ಫ್ ಕೂಡ ಓಪನ್ ಆಗ್ತಾ ಇಲ್ಲ. ಹಾಗಾಗಿ ನಾನು ಅದರ್ ಎಲೆಕ್ಟರ್ ಅಂತ ಏನಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ನೀವು ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೀವು ನೋಡ್ತಾ ಇರೋದು EPIC number ಅಂತಂದರೆ ನಿಮ್ಮದು voter ID card number ಇರುತ್ತಲ್ಲ, ಅದೇ ನಂಬರನ್ನು ನೀವು ಇಲ್ಲಿ ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಹೆಸರು, ನಿಮ್ಮ ಪೂರ್ತಿ ಡೀಟೇಲ್ಸ್ನ ಇಲ್ಲಿ ತೋರಿಸ್ತಾ ಇರುತ್ತೆ. ಇಲ್ಲಿ ನೀವು ಕೆಳಗಡೆ ತೋರಿಸ್ತಾ ಇದೆ ನೋಡಿ, ಓಕೆ ಅಂತೇಳಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಕ್ಲಿಕ್ ಮಾಡಿದ ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, application for shifting of residence ಅಂದರೆ ನೀವು ಬೇರೆ ಕಡೆ ಎಲ್ಲಾದರೂ ಹೋಗಿದ್ರೆ ಅಥವಾ ನಿಮ್ಮ ಊರಿಂದ ನೀವು ಬೇರೆ ಕಡೆ ಹೋಗಿ ಅಲ್ಲೇನೇ ವಾಸವಾಗಿದ್ದರೆ ಅಂಥವ್ರಿಗೆ ಇದು ಒಂದೇದು. ಇಲ್ಲಿ ಸೆಕೆಂಡ್ ಒನ್ ನೀವು ನೋಡ್ತಾ ಇರ್ಬೋದು, correction of entries in existing electoral roll. ಇದು ನಮಗೆ ಬೇಕಾಗಿರೋದು. ಅಂದರೆ ನೀವು ಹಳೇದೇ ವೋಟರ್ ಐಡಿನ ಈಗ ನೀವು correction ಮಾಡ್ಬೇಕಂತಿದ್ದೀರಲ್ಲ, ಅದನ್ನ ಮಾಡೋಕ್ಕೆ ನಿಮಗೆ ಈ ಸೆಕೆಂಡ್ ಆಪ್ಷನ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ ಓಕೆನ ಮಾಡಿ. ನೀವು ಕ್ಲಿಕ್ ಮಾಡಿದ ಮೇಲೆ ನಿಮ್ಮದು ಪೂರ್ತಿ ಡೀಟೇಲ್ಸ್ ಇಲ್ಲಿ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಿಮ್ಮದು ಸ್ಟೇಟ್ ಅಸೆಂಬ್ಲಿ, ಪಾರ್ಲಿಮೆಂಟು ಎಲ್ಲ ಇಲ್ಲಿ ತೋರಿಸ್ತಾ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಈ ಒಂದೇ ಫಾರ್ಮಲ್ಲಿ ಆಟೋಮೆಟಿಕ್ ಎಲ್ಲ ಫಿಲ್ ಆಗಿದೆ. ಅಂದರೆ ನಿಮ್ಮದು ಹಳೇದನ್ನೇ ಏನು ಹಿಸ್ಟ್ರಿ ಇರುತ್ತಲ್ಲ, ಅದೇ ಇಲ್ಲಿ ಪೇಸ್ಟ್ ಆಗಿ ಬಂದಿರುತ್ತೆ. ಈಗ ನೀವು ಇಲ್ಲಿ ಏನು ಮಾಡಬೇಕಾಗಿರೋದಿಲ್ಲ. ಇಲ್ಲಿ ತೋರಿಸ್ತಾ ಇದೆ ನೋಡಿ ನೆಕ್ಸ್ಟ್ ಅಂತೇಳಿ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನೆಕ್ಸ್ಟ್ ಪೇಜ್ ಹೋಗುತ್ತೆ. ಅಂದರೆ ಡೀಟೇಲ್ಸ್ ಅಂತ ಏನು ಇಲ್ಲಿ ತೋರಿಸ್ತಾ ಇದೆಯಲ್ಲ, ಈ ಪೇಜ್ಗೆ ಹೋಗುತ್ತೆ. ಇನ್ನು ಈ ಡೀಟೇಲ್ಸ್ ಪೇಜಲ್ಲಿ ಕೂಡ ನೀವು ನೋಡ್ಬೋದು, ನಿಮ್ಮದು ಹೆಸರು, ಒಳ್ಳೆ ನಿಮ್ಮದು voter ID card number automatic ಅದೇ ತೊಗೊಂಡಿದೆ. ಇನ್ನು ಇಲ್ಲಿ ಕೆಳಗಡೆ ನೋಡ್ಬೋದು, ಆಧಾರ್ ಡೀಟೇಲ್ಸ್ ಅಂತಿದೆಯಲ್ಲ, ಈ ಆಧಾರ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಆಧಾರ್ ನಂಬರ್ನ ಹಾಕಬೇಕು. ಆಮೇಲೆ ಈ ಮೊಬೈಲ್ ನಂಬರ್ ಬಾಕ್ಸಲ್ಲಿ ಸೆಲ್ಫ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಕೂಡ ನೀವು ನಿಮ್ಮ ಮೊಬೈಲ್ ನಂಬರ್ನ ಹಾಕಿ. ಆಮೇಲೆ ಇಮೇಲಲ್ಲಿ ನೀವು ಚೇಂಜ್ ಮಾಡ್ಬೇಕನ್ನಂಗಿದ್ರೆ ಈ ಸೆಲ್ಫ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಇಮೇಲಲ್ಲಿ ಕೂಡ ನೀವು ಇಲ್ಲಿ ಹಾಕ್ಬೋದು. ಹಾಕಿದ ಮೇಲೆ ಈ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆ ನೆಕ್ಸ್ಟ್ ಪೇಜ್ಗೆ ಹೋಗುತ್ತೆ. ಈ ಬಾಕ್ಸಲ್ಲಿ ನಾವು ಮೊದಲೇ ಟಿಕ್ ಮಾಡಿದ್ದೀವಲ್ಲ, ಅದನ್ನೇ ಇಲ್ಲಿ ತೋರಿಸ್ತಾ ಇದೆ. ಇದರಲ್ಲಿ ಏನು ಚೇಂಜ್ ಮಾಡೋದೇನೇ ಇರಲ್ಲ. ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ, application for correction of entries in existing electoral roll. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಿಮ್ಮ ವೋಟರ್ ID ಕಾರ್ಡಲ್ಲಿ ಏನು ಮಿಸ್ಟೇಕ್ ಆಗಿದೆ, ಹೆಸರು ಅಥವಾ ನಿಮ್ಮದು ಜೆಂಡರು, ಡೇಟ್ ಆಫ್ ಬರ್ತು ಅಥವಾ ಏಜು, ರಿಲೇಷನ್ಶಿಪ್ ಟೈಪು, ಇಲ್ಲ ರಿಲೇಟಿವ್ ನೇಮ್ಸು, ನಿಮ್ಮ ಅಡ್ರೆಸ್ ಚೇಂಜ್ ಆಗಿದ್ದರೆ, ನಿಮ್ಮ ಮೊಬೈಲ್ ನಂಬರ್ ಚೇಂಜ್ ಮಾಡೋಕಂಗಿದ್ರೆ ಅಥವಾ ನಿಮ್ಮ ಫೋಟೋ ಚೇಂಜ್ ಮಾಡ್ಬೇಕನ್ನಾಗಿದ್ರೆ ಇಲ್ಲಿ ಎಲ್ಲದಕ್ಕೂ ಒಂದೊಂದು ಬಾಕ್ಸ್ ಕೊಟ್ಟಿದ್ದಾರೆ. ನಿಮ್ಮ ವೋಟರ್ ಐಡಿಯಲ್ಲಿ ಯಾವುದು ತಪ್ಪಾಗಿರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಅದ್ರ ಸಪೋರ್ಟೆಡ್ ಡಾಕ್ಯುಮೆಂಟ್ಸ್ನ ನೀವು ಇಲ್ಲಿ ಅಟ್ಯಾಚ್ ಮಾಡೋಕ್ಕಾಗಿರುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ನಿಮ್ಮ ಹೆಸರು ಚೇಂಜ್ ಆಗಿದ್ದರೆ ನೀವು ಈ ನೇಮ್ ಬಾಕ್ಸ್, ನೇಮ್ ಅಂತಿದೆಯಲ್ಲ, ಈ ನೇಮ್ ಬಾಕ್ಸ್ ಕ್ಲಿಕ್ ಮಾಡಿದರೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮದು ನೇಮ್ ಹಾಕಬೇಕು.
ಇಲ್ಲಿ ನಿಮ್ಮದು ಸರ್ನೇಮ್ ಹಾಕಬೇಕು. ಇಲ್ಲಿ ಹಾಕಿದ ಮೇಲೆ ನಿಮ್ಗೆ ಇದ್ರ ಸಪೋರ್ಟೆಡ್ ಡಾಕ್ಯುಮೆಂಟ್ಸ್ ಅಂದರೆ ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಡ್ರೈವಿಂಗ್ ಲೈಸೆನ್ಸು ಅಥವಾ ಈ ಥರ ಏನು ನಿಮ್ಮದು ಪ್ರೂಫ್ ಆಫ್ ಐಡೆಂಟಿಟಿ ಇರುತ್ತಲ್ಲ, ಆ ಡಾಕ್ಯುಮೆಂಟ್ನ ನೀವು ಇಲ್ಲಿ ಅಪ್ಲೋಡ್ನ ಮಾಡೋಕ್ಕಾಗಿರುತ್ತೆ. ಇನ್ನು ನೀವೆಲ್ಲ correction ಆದಮೇಲೆ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಿದ ಮೇಲೆ ಈ ನೆಕ್ಸ್ಟ್ ಬಟನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದರೆ ಇಲ್ಲಿ ಓಪನ್ ಆಗುತ್ತೆ ನೋಡಿ, ಡಿಕ್ಲರೇಷನ್ ಪೇಜ್ ಓಪನ್ ಆಗುತ್ತೆ. ಈ ಡಿಕ್ಲರೇಷನ್ ಪೇಜಲ್ಲಿ ಇವತ್ತಿನ ಡೇಟ್ ಇರುತ್ತೆ, ಅಂದರೆ ನೀವು ಯಾವಾಗ ಹಾಕ್ತಿದ್ದೀರಲ್ಲ ಅವತ್ತಿನ ಡೇಟ್ ಇರುತ್ತೆ. ನಿಮ್ಮ ಊರ ಹೆಸರು ಇಲ್ಲಿ ಪ್ಲೇಸ್ ಅಂತ ಇದೆಯಲ್ಲ, ಅಲ್ಲಿ ಪ್ಲೇಸಲ್ಲಿ ನಿಮ್ಮ ಊರ ಹೆಸರು ಹಾಕಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಕೊನೆಯದಾಗಿ ಸಬ್ಮಿಟ್ ಬಾಕ್ಸ್ಗೆ ಬರ್ತೀರಾ. ಇಲ್ಲಿ ಈ ಕ್ಯಾಪ್ಚಾ ಏನು ತೋರಿಸ್ತಾ ಇದೆಯಲ್ಲ, ಈ ಕ್ಯಾಪ್ಚಾನ ಇಲ್ಲಿ ಹಾಕಿ ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಅಂತ ಇದೆಯಲ್ಲ, ಈ ಸಬ್ಮಿಟ್ನ ಕೊಟ್ಟರೆ ನಿಮಗೆ ರೆಫರೆನ್ಸ್ ID ಸಿಗುತ್ತೆ. ಇದರಿಂದ ನೀವು ನಿಮ್ಮ ಅರ್ಜಿ ಸ್ಟೇಟಸ್ನು ಕೂಡ ನೀವು ಟ್ರ್ಯಾಕ್ನ ಮಾಡ್ಬೋದು. ಇನ್ನು ನೀವು ಎರಡು ಸಂಗತಿಗಳನ್ನು ತಪ್ಪದೇ ಗಮನಿಸಬೇಕಾಗುತ್ತೆ. ಒಂದನೇದಾಗಿ ನೋಡೋದಾದರೆ ನೀವು ಅಪ್ಲೋಡ್ ಮಾಡಿರೋ ದಾಖಲೆ ಸ್ಪಷ್ಟವಾಗಿರಬೇಕು. ಎರಡನೇದಾಗಿ ನೋಡೋದಾದರೆ ತಪ್ಪು ಮಾಹಿತಿ ಕೊಟ್ಟರೆ ಅರ್ಜಿ ತಿರಸ್ಕೃತವಾಗಬಹುದು. ಇನ್ನು ನೀವು correction ಮಾಡಿದ ಮೇಲೆ 15ರಿಂದ 30 ದಿನಗಳ ಮೇಲೆ ನಿಮಗೆ correction ಆದ ಹೊಸ voter ID ನಿಮ್ಮ ಮನೆಗೆ ಪೋಸ್ಟ್ ಮೂಲಕನೂ ಬರ್ಬೋದು, ಅಥವಾ ನೀವು ಇದನ್ನು ಆನ್ಲೈನಲ್ಲಿ ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಈ ರೀತಿಯಾಗಿ ನೀವು ನಿಮ್ಮ ಮನೆಯಲ್ಲೇ ನಿಮ್ಮ ಮೊಬೈಲಲ್ಲಿ ಈ voter ID ಕಾರ್ಡ್ನ correction ಮಾಡ್ಬೋದು. ಅದು ಕೂಡ ಈ ಸರ್ಕಾರದ ಅಧಿಕೃತ ವೆಬ್ಸೈಟ್ ಮೂಲಕ, ಅದು ಕೂಡ ಸುರಕ್ಷಿತವಾಗಿ. ಈ ಮಾಹಿತಿ ನಿಮಗೆ ಉಪಯೋಗವಾಗಿದ್ದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಹಾಗೆ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಂತಹ ಇನ್ನಷ್ಟು ಉಪಯುಕ್ತ ಮಾಹಿತಿಗಾಗಿ ನಿಮಗಾಗಿ ಬರುತ್ತಿರುತ್ತೆ.